Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾವಿವತ್ತು ಸಂಜೆ ಸಂಡೇ ಆಗಿರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ನಾಳೆಲ್ಲ ಟೆಸ್ಟ್ ಇರೋದ್ರಿಂದ ಸಂಡೇ ಸ್ವಲ್ಪ ಸಾಯಂಕಾಲದ ಟೈಮು ಹೋದರೆ ಅಲ್ಲಿ ಸ್ನಾನ ಮಾಡಲಿಕ್ಕಾಗಿರ್ಬೋದು, ದೇವ್ರ ದರ್ಶನ ಆಗಿರ್ಬೋದು, ತುಂಬ ಈಸಿಯಾಗಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು, ನಮ್ಮನೆಯವರು ಹಾಗೆ ಮಕ್ಕಳು ಮತ್ತು ಜೊತೆಗೆ ಶೇಖರಣ ಎಲ್ಲರೂ ಕೂಡ ಹೊರಟ್ವಿ. ಅಲ್ಲಿ ನದಿ ಹತ್ರ ಬೆಳಗ್ಗೆನೇ ಎಲ್ಲ ಸ್ನಾನ ಮಾಡಿ ಮನೇಲಿ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ವಿ. ಆದರೆ ಹೋಗ್ತಾ ಇರೋ ಪ್ಲೇಸಲ್ಲಿ ಸ್ನಾನ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಆಗುತ್ತೆ. ದೇವ್ರನ್ನ ನೋಡೋದಕ್ಕೂ ಕೂಡ ಆ ಹೊಳೆಯಲ್ಲಿ ಸ್ನಾನ ಮಾಡೋದು ಅಂದರೆ ತುಂಬ ಇಷ್ಟ ಕೂಡ. ಅದರಲ್ಲೂ ಈ ಕೋಲ್ಡಲ್ಲಿ ಹೋದ್ರಂತೂ ನಿಜವಾಗ್ಲೂ ಎಷ್ಟು ಕೋಲ್ಡ್ ಇದೆ ಅಂದರೆ ನೀರೊಳಗಡೆ ಇಳಿಯೋಕ್ಕೂ ಕಷ್ಟ ಆಗುತ್ತೆ, ಅಷ್ಟು ಕೋಲ್ಡ್ ಆಗುತ್ತೆ. ಹಾಗೆಯೇ ನಾವು ಎಲ್ಲರೂ ಮಕ್ಕಳು, ನಾನು, ಶೇಖರಣ ಮತ್ತು ನಮ್ಮ ಮನೆಯವರು ಎಲ್ಲರೂ ಕೂಡ ಹೊರಡ್ವಿ. ಹಾಗೆಯೇ ಇಲ್ಲಿ ಹೋಗ್ತಾ ಹನುಮಂತಪುರದಲ್ಲಿ ಈ ದೇವಸ್ಥಾನ ಆಂಜನೇಯನ ಪ್ರತಿಬಿಂಬ ಕೂಡ ಕಾಣಿಸುತ್ತೆ. ಹಾಗೆಯೇ ಅಲ್ಲಿಂದ ಮೂವ್ ಆಗಿ ನಾವು ಕೂಡ ರೀಚ್ ಆಗಿದ್ದು ರಾಮನಾಥಪುರಕ್ಕೆ.
ಹ್ಞೂ,
ರಾಮನಾಥಪುರಕ್ಕೆ ಅಲ್ಲಿ ಹೋದಾಗ ಅಲ್ಲಿ ಪಾರ್ಕಿಂಗಿಗೆ ಅಂತಲೇ ಬೇರೆ ಜಾಗನ ಮಾಡಿದ್ದಾರೆ. ದೇವಸ್ಥಾನದ ಹತ್ರ ಸ್ವಲ್ಪ ನಡ್ಕೊಂಡು ಹೋಗಬೇಕಾಗತ್ತೆ. ಅಲ್ಲಿಂದ ನಾವು ಇಲ್ಲಿ ಕಾರ್ನ ಪಾರ್ಕಿಂಗ್ ಮಾಡಿ ನಾವು ಎಲ್ಲರೂ ಕೂಡ ಹೊರಟ್ವಿ ಲಗೇಜ್ನ ತೊಗೊಂಡು.
ಇಲ್ಲೇ ಬಿಡೋಣ. ಹಾಂ.
ಹಾಗೆಯೇ ಮಕ್ಕಳು ಕೂಡ ಎಲ್ಲ ಬಂದರು. ಅವ್ರಿಗೆ ತುಂಬ ಕೋಲ್ಡ್ ಆಗ್ತಿತ್ತು, ಅವನಿಗೆ ಬರಲಿಕ್ಕೂ ಕೂಡ ಇಷ್ಟ ಇರಲಿಲ್ಲ. ಆದರೂ ಕೂಡ ಸರಿ ಅಂತ ಹೇಳಿಬಿಟ್ಟು ನಾವು ಹೊರಟ್ವಿ. ಈ ಟೈಮಲ್ಲಿ ಹೋದರೆ ದೇವಸ್ಥಾನದಲ್ಲಿ ಅಷ್ಟೊಂದು ರಶ್ ಇರಲ್ಲ ಅಂತ ಹೇಳಿಬಿಟ್ಟು ನಾವು ಕಾರಲ್ಲೇ ಎಲ್ಲ ಸ್ಲಿಪ್ಪರ್ ಆಗಿರ್ಬೋದು ಎಲ್ಲ ಕಾರಲ್ಲೇ ಬಿಟ್ಬಿಟ್ಟು ಟೆಂಪಲ್ ಹತ್ರ ರೀಚ್ ಆಗ್ತಾಯಿದ್ದೀವಿ. ಅಂದರೆ ಹೊಳೆ ಹತ್ರ ಹೋಗ್ತಾಯಿದ್ದೀವಿ. ಫಸ್ಟು ಹೊಳೆ ಹತ್ರ ಹೋಗಿ ಅಲ್ಲಿ ಸ್ನಾನ ಎಲ್ಲ ಮುಗಿಸಿ ಆಮೇಲೆ ದೇವ್ರ ದರ್ಶನನ ಮಾಡಬೇಕಾಗತ್ತೆ. ಹಾಗೆಯೇ ಇಲ್ಲಿ ನಿಮ್ಗೆ ಏನಾದರೂ ಶಾಂಪೂ, ಸೋಪು, ಜಗ್ಗು ಅಥವಾ ಟವಲ್ ಏನೇ ಬೇಕಿದ್ದರೂ ಇಲ್ಲಿ ಶಾಪ್ಗಳನ್ನ ಹಾಕಿರ್ತಾರೆ, ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಗಂಗೆ ಪೂಜೆನ ಮಾಡಲಿಕ್ಕೂ ಕೂಡ ಅವರೇ ಅಲ್ಲಿ ಪೂಜೆ ಸಾಮಾನ ಕೂಡ ಕೊಡ್ತಾರೆ, ಅಲ್ಲಿ ನೀವು ಎಲ್ಲನೂ ಪರ್ಚೇಸ್ ಮಾಡ್ಬೋದು. ನಾನಿಲ್ಲಿ ಶಾಂಪು ಮತ್ತು ಸೋಪೆಲ್ಲ ಮರೆತು ಬಂದಿದ್ದೆ, ಹಾಗಾಗಿ ಶಾಂಪು ಮತ್ತು ಸೋಪು ಮತ್ತು ಒಂದು ಜ ಚಿಕ್ಕದು ಜಗ್ಗೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಶೇಖರಣೆನೇ ಪರ್ಚೇಸ್ ಮಾಡ್ತಿದ್ದಾರೆ, ಅವ್ರ ಹತ್ರನೇ ಕೊಟ್ವಿ. ಅವ್ರು ನಾನೇ ತೊಗೊಬರ್ತೀನಿ ಅಂತ ಹೇಳಿದರು, ಹಾಗಾಗಿ ಅವರೇ ತೊಗೊಬರ್ತಿದ್ದಾರೆ. ಹಾಗೆಯೇ ಇಲ್ಲಿ ಪ್ರದಕ್ಷಿಣೆ ಮಾಡ್ಬೋದು, ಹರಳಿ ಮರ ಇದೆ, ಅಲ್ಲಿ ನಾಗರ ಕ ನಾಗರ ಬಿಂಬ ಕೂಡ ಇದೆ, ಅಲ್ಲಿ ಹೋಗಿ ನೀವು ಪೂಜೆ ಕೂಡ ಮುಗಿಸ್ಬೋದು. ಅಂದರೆ ಹಾ ತನಿ ಎರೆಯೋದಾಗಿರ್ಬೋದು ಎಲ್ಲನೂ ಕೂಡ ಈ ಟೈಮಲ್ಲಿ ಇಲ್ಲಿ ಮಾಡ್ತಾರೆ, ಆಯಿತಾ. ಹಾಗೆಯೇ ಇಲ್ಲಿ ನಿಮಗೆ ಆಂಜನೇಯ ದೇವಸ್ಥಾನ ಕೂಡ ಇದೆ, ಅಲ್ಲೂ ಕೂಡ ಎಳ್ಳುಬತ್ತಿನ ಹಚ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ಹೋಗ್ತಾನೆ ನಮಗೆಲ್ಲನೂ ಸಿಗುತ್ತೆ. ಹಾಗೆ ನಾವು ಸ್ನಾನ ಕೂಡ ಮುಗಿಸಿ ಬರೋಣ ಅಂತ ಹೇಳಿಬಿಟ್ಟು ಸೋಪು ಶಾಂಪು ಎಲ್ಲ ಪರ್ಚೇಸ್ ಮಾಡಿದ್ವಿ. ಹಾಗೆ ಶೇಖರಣೆ ಎಲ್ಲ ತೊಗೊಬಂದರು. ಹಾಗೆಯೇ ಇಲ್ಲಿ ಇಳಿಬೇಕಾದ್ರೆ ಸ್ವಲ್ಪ ಮೆಟ್ಲುಗಳನ್ನ ನಿಧಾನಕ್ಕೆ ಇಳಿಬೇಕಾಗುತ್ತೆ, ಏಕೆಂದರೆ ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಂದರೂ ಏನು ಗೊತ್ತಾ, ಇದೇ ತುಂಬ ಕ್ಲಿ ಬರೋರೆಲ್ಲ ತುಂಬ ಗಲೀಜು ಮಾಡಿ ಹೋಗ್ತಾರೆ. ಏನಂತ ಅಂದರೆ ಇಲ್ಲಿ ಬರೋರೆಲ್ಲ ಆದಷ್ಟು ನಿಮ್ಮ ನಿಮ್ಮ ವಸ್ತುಗಳನ್ನ ತಗೊಂಡೋಗಿ ಎಲ್ಲರೂ ಬೇರೆ ಕಡೆ ಹಾಕೋದಾಗಲಿ ಮಾಡಿ.
ಏನು ಅಷ್ಟೊಂದು ಐತಿ?
ಏಕೆಂದರೆ ಇಲ್ಲಿ ಇಷ್ಟೊಂದು ಗಲೀಜು ಮಾಡಿದ್ರೆ ಬೇರೆಯವ್ರು ಬಂದು ಸ್ನಾನ ಮಾಡೋದಾಗಿರ್ಬೋದು, ಅಥವಾ ಇಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳೆಲ್ಲ ಬರ್ತಾರೆ, ಅವ್ರಿಗೂ ಕೂಡ ಇರ್ಸು ಮುರ್ಸಾಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಸ್ವಚ್ಛತೆ ಕೆಲಸ ಮಾಡೋಣ, ಪುಣ್ಯನೇ ಬರುತ್ತೆ.
ಈಗ ಸ್ವಲ್ಪ ಪರವಾಗಿಲ್ಲ, ಅಲ್ಲಲ್ಲಿ ಎಲ್ಲ ನೀಟ್ ಮಾಡಿದ್ದಾರೆ, ಪರವಾಗಿಲ್ಲ. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಗಲೀಜು ಮಾಡಿ ಇಟ್ಟೋಗೋರು. ಬಟ್ ಒಂದು ಮಕ್ಕಳದು ಪ್ಯಾಂಪರ್ಸ್ ಪ್ರತಿಯೊಂದನ್ನು ಅಲ್ಲಲ್ಲೇ ಹಾಕ್ಬಿಡ್ತಾರೆ ಆಯಿತಾ. ಅವ್ರವ್ರು ಮಾಡಿದ್ದನ್ನು ಅಲ್ಲಲ್ಲೇ ಅದು ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ಹೋಗ್ತಾ ಹೋಗ್ತಾ ಕಲ್ಲುಗಳು ಜಾಸ್ತಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ವಯಸ್ಸಾದವ್ರು ಏನಾದರೂ ಬಂದರೆ ತುಂಬ ಹುಷಾರಾಗಿ ಬರಬೇಕಾಗತ್ತೆ.
ಶೇಖರಣ ಮುಂಚೆ ನೀವು ಬರ್ತಿದ್ರಾ?
ಹಾಗೆಯೇ ಇಲ್ಲಿ ಅಯ್ಯಪ್ಪ ಮಾಲಾಧಾರಿ ಸ್ವಾಮಿಗಳು ಕೂಡ ಹೋಗ್ತಾಯಿದ್ರು. ಅದೇ ಟೈಮಲ್ಲಿ ಅವರು ಕೂಡ ಅಲ್ಲಿ ಹೊಳೆ ಹತ್ರ ಇನ್ನೇ ಸಂಜೆ ಟೈಮ್ ಅಲ್ವಾ, ಅವರು ಬೆಳಗ್ಗೆ ಸಂಜೆ ಸ್ನಾನ ಮಾಡ್ತಿರ್ತಾರಲ್ಲ, ಹಾಗಾಗಿ ಅವರು ಕೂಡ ಸಂಜೆ ಟೈಮಲ್ಲಿ ಬಂದು ಸ್ನಾನ ಮಾಡೋಕ್ಕೆ ಅಂತೇಳಿ ಬಂದರು.
ಶಿಸ್ತಾಗಿ ಮನುಷ್ಯನಿಗೆ ಶಿಸ್ತು ಮುಖ್ಯ.
ಅದಾದಮೇಲೆ ನಾವು ಕೂಡ ಇಲ್ಲಿ ಬ ಹೋಗ್ತಾ ಇದ್ದೀವಿ ನೋಡಿ. ಇಷ್ಟೊತ್ತಲ್ಲಿ ಬಂದರೆ ಜನಗಳು ಯಾರೂ ಇರಲ್ಲ. ಅಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಆ ರೋಡ್ ಬಂದು ನಮ್ಮ ಊರಿಗೆ ಹೋಗುವಂಥ ದಾರಿ ಅದು. ಹಾಗೆಯೇ ಸೂರ್ಯ ಮುಳುಗುವಂಥ ಸಮಯದಲ್ಲಿ ಬಂದು ನಾವು ಕೂಡ ಸ್ನಾನಕ್ಕೆ ಅಂತ ಹೇಳಿ ಬಂದ್ವಿ.
ಅಮ್ಮ, ಒಂದೂವರೆ ಲಕ್ಷ ಕೆಲಸ ಐತೆ ಒಂದೂವರೆ
ಆದರೆ ಏನು ಗೊತ್ತಾ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ಆಯಿತಾ. ಹೆಂಗೆ ಸ್ನಾನ ಮಾಡೋದಿಲ್ಲಿ ಅಂತ ಹೇಳಿ ನಾನು ನಮ್ಮನೆಯವ್ರದ್ದೆಲ್ಲ ಸ್ನಾನ ಆದರೂ ನಾನು ಸುಮ್ಮನೆ ಹಾಗೆ ನಿಂತಿದ್ದೆ.
ಏನ್ ಏನಿಲ್ಲ, ಅದು ಈಸಿ. ಸಮುದ್ರಲ್ಲಿ ಹೋಗಿ ಉಪ್ಪು ನೀರು ನೀರು ಉಪ್ಪು ಮತ್ತೆ ನೀರನ್ನ ಸಪ್ರೇಟ್ ಮಾಡ್ಬೇಕು.
ನನ್ನ ಮಗ
ಒಂದೂವರೆ ಲಕ್ಷ ಕೆಲಸ ಮಾಡ್ತೀರಾ?
ನನಗೆ ಬೇಡ,
ಒಂದೂವರೆ ಲಕ್ಷ ಕೆಲಸ.
ನನಗೆ ಬೇಡ ಕಣೋ.
ಇನ್ನೊಂದೈತೆ ಮೂರು ಲಕ್ಷ.
ಹ್ಞೂ
ಬೆಳ್ ಬೆಳಗ್ಗೆ ಇದು ಆರೆಂಜ್ ಎಲ್ಲ ಕಲರು, ರಾತ್ರಿ ಆದಂಗೆ ವೈಟ್ ಕಲರು.
ಹ್ಞೂ
ಹತ್ತಿ ಕೊಡೆ, ಹತ್ತಿ ಕೊಡೆ.
ಬ್ಯಾಗಲ್ಲಿ
ಓ.
ನೋಡಕ್ಕೆ
ಹ್ಞೂ ಬೇಡ ಮೋಹಿತ್, ಆಳ ಇದೆ. ಮೋಹಿತ್ ಮೋಹಿತ್ ಬೇಡ, ಆಳ ಇದೆ.
ಬಾರೆ ಕಡೆ ಇಲ್ಲಿ ಯಾರಿಗೂ ಈಜ್ ಬರಲ್ಲ.
ಯಾರಿಗ್ ಬರುತ್ತೆ? ನನಗೆ ಬರುತ್ತಲ್ಲ.
ಮೋಹಿತ್
ಏನೋ ಆಯ್ತು ಅಲ್ಲೆಲ್ಲ.
ಪೂರಕ ಜಾಗ ಐತೆ.
ಹ್ಞೂ
ಏನು?
ಹಾಗೆಯೇ ಅವನಿಗೆ ಇವಾಗ ಇಳಿ ತನಕ ಸ್ವಲ್ಪ ಕಷ್ಟ ಆಗುತ್ತೆ ಅಂತಿದ್ದ, ಇಳ್ದಾದ್ಮೇಲೆ ಅಲ್ಲೇ ಇರಬೇಕು ಅಂತಿದ್ದಾನೆ, ಬರ್ತಾನೆ ಇಲ್ಲ ಎಷ್ಟು ಹೇಳಿದ್ರು. ಅವ್ರ ಅಪ್ಪ ಕೂಡ ರೆಡಿ ಆದರು, ಹಾಗೆ ಶೇಖರಣ್ಣ ಕೂಡ ರೆಡಿ ಆಗ್ತಿದ್ದಾರೆ. ಹಾಗೆ ನಾನು ಬೇಗ ಸ್ನಾನ ಮುಗಿಸಿ ನಾನು ರೆಡಿ ಆಗೋಣ ಅಂತ ಹೇಳಿ ಅಲ್ಲಿ ಸ್ವಲ್ಪ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕೂ ಕೂಡ ಒಂದು ಮಾಡಿದ್ದಾರೆ. ಬಟ್ ಅಲ್ಲೆಲ್ಲ ಫುಲ್ ಗಲೀಜು ಮಾಡಿಟ್ಟಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆಯೇ ನಾನು ಕೂಡ ರೆಡಿ ಆಗೋಣ ಅಂತ ಹೇಳಿ ಈ ಥರ ರೆಡಿಯಾಗಿದ್ದೀನಿ. ಈ ಥರ ರೆಡಿಯಾಗಿ ನಾನು ಮತ್ತು ಮಗ ಎಲ್ಲ ಹೊರಟ್ವಿ. ಹಾಗೆಯೇ ಏನು ಗೊತ್ತಾ, ಈ ನದಿನಲ್ಲಿ ಸ್ನಾನ ಮಾಡೋದ್ರಿಂದ ಮಕ್ಕಳಿಗೆ ಏನಾದರೂ ಕಜ್ಜಿ ತುರಿಕೆ ಏನಾದರೂ ಆದರೆ ಈ ನದಿನಲ್ಲಿ ಸ್ನಾನ ಮಾಡಿದ್ರೆ ಎಲ್ಲ ಕಮ್ಮಿ ಆಗುತ್ತೆ. ಮತ್ತು ನಾವಲ್ಲಿ ಕಜ್ಜಿ ತುರಿ ಸೆ ಅಂತ ಎಲ್ಲ ಕೊಡ್ತಾರೆ, ಅದನ್ನು ತೊಗೊಬಂದು ನೀರಲ್ಲಿ ವಾಶ್ ಮಾಡಿಕೊಂಡು ದೇವಸ್ಥಾನದೊಳಗಡೆ ಗೋಲ್ಕದೊಳಗಡೆ ಹಾಕಿದ್ರೆ ಎಲ್ಲ ಪರಿಹಾರ ಆಗುತ್ತೆ, ಏನೇ ತೊಂದರೆ ಇದ್ದರೂ ಪರಿಹಾರ ಆಗುತ್ತೆ ಅನ್ನೋದು ಈ ದೇವಸ್ಥಾನದ ನಂಬಿಕೆ ಕೂಡ.
ಇದು ಪಚ್ಚ ಬಾಳೆಹಣ್ಣು ಆಗುತ್ತಲ್ವಾ?
ಹಾಗೆಯೇ ನಾವು ಇಲ್ಲಿ ಬಂದು ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಗೋಬೇಕಾಗಿತ್ತು. ಹಾಗಾಗಿ ಪೂಜೆ ಸಾಮಾನಾಗಿರ್ಬೋದು, ಹಾಗೆ ಹಣ್ಣು ತುಪ್ಪ ಮಾಡ್ಸೋಣ ಅಂತ ಹೇಳಿಬಿಟ್ಟು ನಿಮಗೆ ಪ್ರತಿಯೊಂದು ವಸ್ತುಗಳು ಸುತ್ತಮುತ್ತ ಎಲ್ಲ ಶಾಪ್ಗಳಿರುತ್ತೆ, ಅಲ್ಲಿ ನಿಮಗೆ ಏನಾದರೂ ಹಣ್ಣು ತುಪ್ಪದ ಮಾಡಿಸ್ಬೇಕು ಅನ್ನೋದಾದರೆ ಇಲ್ಲಿ ನೀವು ಆರಾಮಾಗಿ ಮಾಡಿಸ್ಕೊಬೋದು.
ಹೌದಾ? ಒಂದು ಹಿಡ್ಗಾಯಿ ಹಾಕ್ಬಿಡಿ.
ಇಲ್ಲಿ ನಾನು ಬಾಳೆಹಣ್ಣೆಲ್ಲ ತೊಗೊಬಂದಿದ್ದೆ, ತೆಂಗಿನಕಾಯಿ ಆಗಿರ್ಬೋದು, ಹೂವು ಆಗಿರೋದು ತೊಗೊಬಂದಿದ್ದೆ. ಹಾಗೆಯೇ ಇಲ್ಲಿ ಅರಿಶಿನ, ಕುಂಕುಮ ಮತ್ತು ಕಲ್ಸಕ್ಕರೆ, ಜೇನುತುಪ್ಪ, ಬೆಲ್ಲ ಎಲ್ಲನೂ ಇಲ್ಲೇ ಕೊಡ್ತಾರೆ.
ಹಾಂ, ತಗೊಳ್ಳಿ ಪುಟ್ಟಿ, ಹತ್ತು ರೂಪಾಯಿ.
ಹಾಗಾಗಿ ನಾನು ಇಲ್ಲಿ ಅದನ್ನೆಲ್ಲ ಪ್ಯಾಕ್ ಮಾಡಿಸ್ಕೊತಾ ಇದ್ದೀನಿ.
ಹಾಂ,
ಹಾಗೆಯೇ ಅಡಿಕೆ ಪಟ್ಟೆನ ಕೂಡ ಅವರೇ ಕೊಡ್ತಾರೆ.
ಹಾಕಿ ಅದನ್ನ ಇದ್ರೊಳಗೆ. ಒಂದು ಹಿಡ್ಗಾಯಿ ಹೊಡಿಬೇಕು.
ಹಾಗೆ ಇದನ್ನು ನನ್ನ ಮಗನ ಕೈಲಿ ಕೂಡ ಕೊಟ್ಟಿದ್ದಾರೆ. ಇವಾಗ ಎಲ್ಲರೂ ಸಹ ಟೆಂಪಲ್ ಒಳಗಡೆ ಹೋಗಬೇಕು. ನಾವು ಟೆಂಪಲ್ ಒಳಗಡೆ ಹೋಗ್ತಿದ್ದಂಗೆ ನಮಗೆ ಅಲ್ಲಿ ಒಂದು ಚೀಟಿನ ಕೊಡ್ತಾರೆ.
ಅವ್ರೇನು ಬರಲಿ?
ಇಪ್ಪತ್ತು ರೂಪಾಯಿ ತೊಗೋತಾರೆ ಅಷ್ಟೇ, ಜಾಸ್ತಿ ಏನು ತೊಗೊಳಲ್ಲ.
ಹೂವು ಹಾಕಿ.
ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಆ ಇಪ್ಪತ್ತು ರೂಪಾಯಿನ ಕೊಟ್ಟರೆ ಪೂಜೆಗೆ ಅಂದರೆ ಪೂಜೆ ಮಾಡಿಸ್ಲಿಕ್ಕೆ, ಹಣ್ಣುಕಾಯಿ ಪೂಜೆನ ಮಾಡಿಸ್ಲಿಕ್ಕೆ ಇನ್ನೊಂದು ಇಪ್ಪತ್ತು ರೂಪಾಯಿ ಅಂದರೆ ಹಣ್ಣು ತುಪ್ಪ ಮಾಡಿಸ್ಲಿಕ್ಕೆ ಟೋಟಲು ನಲ್ವತ್ತು ರೂಪಾಯಿ ತೊಗೋತಾರೆ.
ಹಾಂ ಹಾಂ, ಬಾಳೆಹಣ್ಣು ಅದೊಂದೇ ಇಡಿಸ್ಕೊಳ್ಳಿ ಪೂಜೆಗೆ. ಹಾಂ, ಅವ್ರನ್ನ ಎಲ್ಲಿ ಹುಡ್ಕೋದು ಈಗ ಇಬ್ಬರನ್ನು?
ಇದಾದಮೇಲೆ ಇಲ್ಲಿ ಸ್ವಲ್ಪ ನಾವು ಲಗೇಜ್ ಎಲ್ಲ ತಂದಿದ್ವಿ ಅಲ್ವಾ, ಕಾರ್ ಪಾರ್ಕಿಂಗ್ ತುಂಬ ದೂರ ಇದ್ದಿದ್ದರಿಂದ ಈ ಲಗೇಜ್ನೆಲ್ಲನೂ ಸಹ ನಾವು ಈ ಶಾಪಲ್ಲೇ ಇಟ್ಟಿದ್ವಿ.
ಮೇಡಮ್, ಪೂಜೆಗೆ ಅದು ಬಾಳೆಹಣ್ಣು ಒಂದೆರಡು ಕೊಡಿ.
ಅವರು ಸಹ ನಾವು ಇಲ್ಲೇ ಇಟ್ಟೋಗಿರಿ, ಆಮೇಲೆ ಬಂದು ತೊಗೊಂಡು ಹೋಗಿರಿ ಅಂತ ಹೇಳಿದರು. ಹಾಗೆಯೇ ನಾವು ಕೂಡ ಎಲ್ಲನೂ ಪರ್ಚೇಸ್ ಮಾಡ್ತಿದ್ದೀವಿ.
ಫೋನ್ ಕೊಟ್ಟು ಕಳಿಸ್ಬೇಕಾಯ್ತು.
ನಿಮಗೇನಾದರೂ ಅಲ್ಲಿ ಗೊತ್ತಾಗಲಿಲ್ಲ ಅಂದರೆ ಯಾರನ್ನು ಕೇಳಿದ್ರು ಬೇಕಾದರೂ ಹೇಳ್ತಾರೆ. ಅಕ್ಕಪಕ್ಕ ತುಂಬಾ ಅಂಗಡಿಗಳಿದೆ, ದೇವಸ್ಥಾನ ಸುತ್ತಮುತ್ತ ತುಂಬಾ ಶಾಪ್ಗಳಿದ್ದಾವೆ. ನೀವು ಹೊಳೆ ಹತ್ರಕ್ಕೆ ಹೋಗೋ ತನಕನೂ ತುಂಬ ಶಾಪ್ಗಳಿದ್ದಾವೆ. ನೀವು ಬೇಕಿದ್ದರೆ ಅಲ್ಲಿ ಆರಾಮಾಗಿ ನಿಮಗೆ ಏನೇ ಬೇಕಿದ್ದರೂ ಅಲ್ಲೇ ಸಿಗುತ್ತೆ ಆಯಿತಾ.
ನೀವೆಲ್ಲ ಮನೆಯಿಂದನಾದರೂ ತರ್ಬೋದು ಅಥವಾ ಇಲ್ಲೇ ಟೆಂಪಲ್ ಹತ್ರನೇ ತೊಗೋತೀನಿ ಅನ್ನೋದಾದರೆ ನೀವು ತೊಗೋಬೋದು.
ಪೂಜೆ ಕೊಡಿ.
ಹಾಗೆಯೇ ಗಂಗೆ ಪೂಜೆನ ಕೂಡ ಮಾಡಿಬಿಟ್ಟು ಮೇಲೆ ಬರಬೇಕಾಗತ್ತೆ. ಕೆಲವರು ಮಾಡ್ತಾರೆ, ಮಾಡಿದಾಗ ಅಲ್ಲೇ ನಮಸ್ಕಾರ ಹಾಕ್ಕೊಂಡು ಬಂದರೆ ಆಯಿತು.
ಹ್ಮ್
ಏನೇ ದೋಷಗಳಿದ್ರೂ ಕೂಡ ಮಕ್ಕಳಿಗೆ ಯಾವುದೇ ರೀತಿಯ ಅಲರ್ಜಿ ಈ ಥರ ಏನೇ ಒಂದು ಕಜ್ಜಿ ತುರ್ಕೆ ಆಮೇಲೆ ಏನೇ ಏನಾದರೂ ಸರಿ ಈ ಥರ ಎಲ್ಲ ಆದಾಗ ಇಲ್ಲಿ ಬಂದು ವರ್ಷಕ್ಕೊಂದ್ಸತಿ ಹಿಂಗೆ ಬಂದಾಗ ತುಂಬಾ ಖುಷಿಯಾಗುತ್ತೆ. ಮತ್ತು ಇಲ್ಲಿ ಷಷ್ಠಿ ಹಬ್ಬದ ದಿನ ತೇರು ಕೂಡ ಎಳೀತಾರೆ ನೋಡಿ. ಈ ತಾತ ಆವಾಗಲೇ ಕೂಡ ನಾವು ಹೋಗ್ಬೇಕಾದ್ರೂ ಹೋಗ್ತಿದ್ರು, ಮತ್ತೆ ಇವಾಗ ಟೆಂಪಲ್ ಹತ್ರ ಬರ್ತಾ ಇದ್ದಾರೆ ನೋಡಿ. ಎಷ್ಟು ಏಜ್ ಆಗಿದ್ರೂ ಕೂಡ ಅವರು ಅಯ್ಯಪ್ಪ ಮಾಲಾಧಾರಿಯಾಗಿ ಎಷ್ಟು ಸೇವೆನ ಮಾಡ್ತಾರೆ ಅಂತ ಹೇಳಿ ತುಂಬ ಖುಷಿ ಆಗುತ್ತೆ ಆಯಿತಾ. ಇದನ್ನೆಲ್ಲ ನೋಡಿದಾಗ ನಾವೇನೇನು ಅಲ್ಲ ಅನ್ನೋ ಸಿಚುವೇಶನ್ ಕೂಡ ಬಂದುಬಿಡುತ್ತೆ. ಹಾಗೆಯೇ ನಾವು ಎಲ್ಲರೂ ಕೂಡ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಆ ಅಜ್ಜ ಕೂಡ ಹೋಗ್ತಾಯಿದ್ರು, ಆ ಸ್ವಾಮಿಗಳು ಕೂಡ.
ಹ್ಮ್
ತುಂಬ ಖುಷಿಯಾಗುತ್ತೆ ನನಗೆ ಅವ್ರನ್ನೆಲ್ಲ ಮಾತಾಡ್ಸೋಣ ಅಂದ್ಕೊಂಡೆ, ಬಟ್ ಮಾತಾಡ್ಸೋಕ್ಕೆ ನನಗೆ ಒಂದು ಸ್ವಲ್ಪ ಭಯ ಆಗ್ತಿತ್ತು.
ಹಾ
ಅವರು ಆ ಕಡೆ ಈ ಕಡೆ ನೋಡ್ತಾನೆ ಇರಲಿಲ್ಲ. ಅವರಾಯಿತು ಅವ್ರ ಕೆಲಸ ಆಯಿತು ಅಷ್ಟೇ.
ಹಾ ಹಾ
ಹಂಗಿರೋರು ಈ ಕಾಲದಲ್ಲೂ ಇರ್ತಾರಾ ಅನಿಸ್ಬಿಡುತ್ತೆ. ಹಾಗೆಯೇ ನಮ್ಮನೆಯವರು ಒಂದು ಎಡಗೈ ಹಾಕ್ಬಿಟ್ಟು ಒಳಗೆ ಹೋಗೋಣ ಅಂತ ಹೇಳಿಬಿಟ್ಟು ಒಂದು ಎಡಗೈನ ಕೂಡ ಹಾಕಿದ್ರು.
ಅವರು ಹುಡುಗರು
ಎಡಗೈ ಹಾಕಿದ್ಮೇಲೆ ನೋಡಿ, ನಾವು ಎಡಗೈ ಎಂಟ್ರೆನ್ಸ್ ಹೋಗ್ಬೇಕಾದ್ರೇ ಅವರು ನಮಗೆ ಚೀಟಿನ ಕೊಡ್ತಾರೆ. ಆ ಚೀಟಿನ ತೊಗೊಂಡು ನಾವು ಒಳಗಡೆ ಹೋಗಬೇಕಾಗತ್ತೆ ಆಯಿತಾ.
ತೆಂಗಿನಕಾಯಿ ಹೊಡಿ ಹೊಡೆದ್ಬಿಟ್ಟು ಇಟ್ಕೋಬೇಕು. ಎಡಗೈ ಹೊಡೆದಾಯ್ತು.
ಆ ಚೀಟಿ ಅದೇ ಅದೇ ಹೇಳಿದ್ನಲ್ಲ, ಅರ್ಚನೆ ಮಾಡಿಸೋದಾಗಿರ್ಬೋದು ಅಥವಾ ಹಣ್ಣುಕಾಯಿ ಪೂಜೆನ ಮಾಡಿಸೋದಾಗಿರ್ಬೋದು.
ಅಲ್ಲಿ ಕೆಳಗ್ ಬಿದ್ದೋಗುತ್ತೆ, ಒಂದೇ ಕಡೆ ಹೊಡಿಬೇಡ ಕಣೋ.
ಹಾಗೆಯೇ ಹಾಗೆಯೇ ಇಲ್ಲಿ ತೆಂಗಿನಕಾಯಿನ ಕೂಡ ಇಲ್ಲಿ ಹೊರಗಡೆನೇ ಅದಕ್ಕೊಂದು ಪ್ಲೇಸ್ ಮಾಡಿದ್ದಾರೆ. ಅಲ್ಲೇ ನಾವು ತೆಂಗಿನಕಾಯಿನ ಒಡೆದ್ಬಿಟ್ಟು ಬುಟ್ಟಿ ಒಳಗಡೆ ಇಟ್ಕೊಂಡು ಒಳಗೆ ಹೋಗ್ಬೇಕಾಗತ್ತೆ. ಹಾಗೆ ನಮ್ಮನೆಯವರು ಇಲ್ಲಿ ಚೀಟಿನ ಕೂಡ ತಗೋತಾ ಇದ್ದಾರೆ. ಒಂದು ಫಾರ್ಟಿ ರುಪೀಸ್ ಏನೋ ಆಗುತ್ತೆ. ಅಂದರೆ ಹಣ್ಣು ತುಪ್ಪ ಮಾಡಿಸ್ಲಿಕ್ಕೆ ಮತ್ತು ಪೂಜೆ ಮಾಡಿಸ್ಲಿಕ್ಕೆ ನಲ್ವತ್ತು ರೂಪಾಯಿ ತೊಗೋತಾರೆ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅನ್ನೋ ಥರ. ಹಾಗೆಯೇ ನಾವು ಕೂಡ ತೊಗೊಂಡ್ವಿ. ತೊಗೊಂಡಿವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಳಗಡೆ ಫೋಟೋ ಹಾಕಿ ಇದು ಫೋಟೋನೇ ಹಾಕಿಬಿಟ್ಟಿದ್ದಾರೆ, ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ ಅಂತ ಹೇಳಿ. ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ನಾನು ಹೊಡಿತೀನಿ, ಆಮೇಲೆ ನೀನು.
ಯಾಕೆಂದರೆ ಅಲ್ಲಿ ಅವರು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಈ ಥರ ಎಲ್ಲ ಇದ್ದಾಗ ನಾವು ಅಲ್ಲಿ ಫೋಟೋ ಎಲ್ಲ ತಗೊಳಕ್ಕಾಗಲ್ಲ. ಆದರೂ ಕೂಡ ತುಂಬ ಜ ಬೆಳಗ್ಗೆಯಿಂದ ಸಂಜೆ ತನಕ ಫುಲ್ ರಶ್ ಇರುತ್ತೆ. ಬಟ್ ಈ ಟೈಮಲ್ಲಿ ಹೋದರೆ ನಮಗೆ ದೇವ್ರನ್ನ ಮಾತ್ರ ತುಂಬ ಚೆನ್ನಾಗಿ ನೋಡ್ಕೊಂಡು ಬರ್ಬೋದು. ಸುಬ್ರಹ್ಮಣ್ಯ ಸ್ವಾಮಿನ ಇದು ಸೆಕೆಂಡ್ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಅಂದರೆ ಅಲ್ಲಿ ಇರೋ ಸುಬ್ರಹ್ಮಣ್ಯ, ಇದು ಎರಡನೇ ಸುಬ್ರಹ್ಮಣ್ಯ ಅಂತ ಕೂಡ ಫೇಮಸ್ ಇದೆ ಆಯಿತಾ. ಇಲ್ಲಿ ವರ್ಷ ವರ್ಷವೂ ಷಷ್ಠಿ ಹಬ್ಬದ ದಿನವೇ ತೇರು ಎಳೀತಾರೆ. ಹಾಗಾಗಿ ಇಲ್ಲಿ ಕೂಡ ನಾವು ಚೀಟಿನ ಕೊಟ್ಟಿದ್ದೀವಿ. ಈ ಚೀಟಿ ಮತ್ತು ಹಣ್ಣುಕಾಯಿನ ಅವ್ರು ಕೊಟ್ಟಾಗ ಅವರಲ್ಲಿ ಪೂಜೆನ ಮಾಡಿ ನಮಗೆ ಕೊಡ್ತಾರೆ. ನೋಡಿ, ಅಲ್ಲಿ ಜಾಸ್ತಿ ನಮಗೆ ನೋಡಲಿಕ್ಕೆ ಕೊಡೋದಿಲ್ಲ, ವಿಡಿಯೋ ಮಾಡಲಿಕ್ಕೆ ಕೊಡೋದಿಲ್ಲ. ಹಾಗೆಯೇ ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಇಲ್ಲಿ ಬಾಳೆಹಣ್ಣು ಎಲ್ಲ ಇತ್ತಲ್ಲ, ಅದನ್ನು ಹಣ್ಣು ತುಪ್ಪ ಮಾಡಿಸ್ಲಿಕ್ಕೆ ಅಂತ ಕೊಟ್ವಿ. ಹಾಗಾಗಿ ಅಲ್ಲೇ ನಮ್ಮ ಇಸ್ಕಾನ್ ಟೆಂಪಲ್ ಅವರೆಲ್ಲ ಅಲ್ಲೇ ಇದ್ದರು. ಅವ್ರನ್ನ ಸ್ವಲ್ಪ ಮಾತಾಡಿಸ್ಕೊಂಡು, ಓ ನೀವು ನೀವು ಮಾತಾಜಿ ಹಾಸನಿಂದ ಬಂದಿದ್ದೀರಾ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿಸ್ತಾಯಿದ್ರು. ಅವ್ರನ್ನ ಕೂಡ ನನ್ನನ್ನು ನೋಡಿ ತುಂಬ ಖುಷಿ ಆಯಿತು. ಅವರು ಆಮೇಲೆ ಆಮೇಲೆ ಸ್ವಲ್ಪ ಗೊತ್ತಿರಲಿಲ್ಲ, ಆಮೇಲೆ ಕ್ಲಾರಿಟಿ ಬಂತು ನನಗೆ. ಭಗವದ್ಗೀತೆ ಎಲ್ಲ ಮಾರ್ತಿದ್ರಲ್ಲ, ಆ ಸ್ಟಾಲ್ ಇಟ್ಕೊಂಡಿದ್ರಿಂದ ನಾವು ಸ್ಟಾಲ್ ಮಾಡ್ತಿದ್ವಲ್ಲ, ಹಾಗಾಗಿ ಗೊತ್ತಾಯಿತು. ಆವಾಗ ಅವರು ಗುರುತಿಸಿ ನನ್ನ ನಂಬರೆಲ್ಲ ತೊಗೊಂಡ್ರು.
ಹಾಗೆಯೇ ನಾವು ಇಲ್ಲಿ ಹಣ್ಣು ತುಪ್ಪ ಮಾಡ್ತಾಯಿದ್ರಲ್ಲ, ಸೊ ಹಾಗಾಗಿ ಅಜ್ಜಿ ಎಷ್ಟು ಏಜ್ ಆಗಿದವರೆಲ್ಲ ಒಂದು ಅಲ್ಲಿ ದೇವಸ್ಥಾನದ ಒಂದು
ಹೆಂಗ್ ಮತ್ತೆ ಮಾಡೋದು?
ನನ್ನ ದೊಡ್ಡ ಮಗ ದೇವಸ್ಥಾನದಿಂದ ಬರಬೇಕಾದ್ರೆ ದಾಸವಾಳದ ಹೂವನ್ನ ಯಾಕೆ ಮುಡಿಸ್ಬಾರ್ದು ಅಂತ ಹೇಳಿ ನನಗೆ ಗೊತ್ತಿಲ್ಲ, ದಾಸವಾಳದ ಹೂವೆಲ್ಲ ಮುಡಿಸ್ಬಿಟ್ಟಿದ್ದಾನೆ. ಅವ್ನಿಗೇನೋ ಒಂಥರ ಕಾಮಿಡಿ ಥರ ಮಾಡ್ಕೊಂಡು ಬರ್ತಿದ್ದ, ನಾನು ಅದನ್ನು ಅಬ್ಸರ್ವೇ ಮಾಡಲಿಲ್ಲ, ಇರಲಿ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಹಾಗೆಯೇ ಒಂದು ರೌಂಡ್ ಜಾತ್ರೆ ಎಲ್ಲ ಸುತ್ತಾಡ್ಕೊಂಡು ಹೋಗೋಣ ಅಂತ ಹೇಳಿ ಜಾತ್ರೆಗೆ ಬಂದ್ವಿ. ನಾನು ಇಲ್ಲಿ ಏನಕ್ಕೆ ಬಂದೆ ಅಂತ ಅಂದರೆ ಜಾತ್ರೆಗೆ ಬರೋ ಅಂಥ ಸೀನ್ ಇರಲಿಲ್ಲ. ಏನಕ್ಕೆ ಜಾತ್ರೆಗೆ ಬಂದಿದ್ದು ಅಂದರೆ ಕೃಷ್ಣನ ವಿಗ್ರಹನ ಹುಡ್ಕೊಂಡು ಬಂದೆ. ಯಾಕೆಂದರೆ ಇಲ್ಲಿ ಕೃಷ್ಣನ ವಿಗ್ರಹನ ಚೆನ್ನಾಗಿ ಮಾರ್ತಾರೆ, ಹಾಗಾಗಿ ಚೆನ್ನಾಗಿರೋದೆಲ್ಲ ಇರ್ ಇಟ್ಟಿರ್ತಾರೆ, ಹಾಗಾಗಿ ಬಂದೆ. ಬಟ್ ಆದರೂ ಕೂಡ ಸಿಗಲಿಲ್ಲ. ಏನು ಮಾಡೋಕ್ಕಾಗುತ್ತೆ, ನೆಕ್ಸ್ಟ್ ಟೈಮ್ ನೋಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ಎಲ್ಲವನ್ನು ನೋಡ್ಕೊಂಡು ಬರ್ತಾಯಿದ್ವಿ. ಅಷ್ಟರೊಳಗೆ ಇಲ್ಲಿ ಎಕ್ಸಿಬಿಷನ್ ಕೂಡ ಇತ್ತು. ಮತ್ತು ಮಕ್ಕಳು ನಾನು ಹೋಗ್ತೀನಿ ಅಂತಿದ್ರು, ಬಟ್ ಅವರಪ್ಪ ಬೇಡ ಇವಾಗ ಲೇಟಾಗಿದೆ, ಬೇಗ ಹಾಸನ್ ರೀಚ್ ಕೂಡ ಆಗಬೇಕು ಅಂತ ಹೇಳಿದ್ರು. ಹಾಗಾಗಿ ಅವನು ನಿಂತ್ಕೊಂಡು ಒಬ್ಬನೇ ನೋಡ್ತಾ ಇದ್ದ, ಹೋಗ್ಲಾ ಬೇಡವಾ ಅಂತ ಹೇಳಿ. ಹಾಗೆಯೇ ಅವ್ರು ನೋಡ್ತಾ ಇರಲಿ ಅಂತ ಹೇಳಿ ನಾನು ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದೀನಿ. ಅಲ್ಲಿ ಹೋಗ್ತಾನೆ ನಮಗೆ ಬ್ಯಾಂಗಲ್ಸ್ ಆಗಿರ್ಬೋದು, ಬಳೆ ಆಗಿರ್ಬೋದು, ಅಥವಾ ಬಳೆ ಅಂತ ಅಂದರೆ ಫೋರ್ ಫೋರ್ ಬಳೆ ಇರುತ್ತಲ್ಲ ಆ ಥರ ಎಲ್ಲ ಡಿಸೈನ್ ಆಗಿರೋದು, ಮತ್ತು ಬ್ಯಾಗ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಹೆಣ್ಮಕ್ಳಿಗೆ ಫಿಕ್ಸ್ಡ್ ರೇಟ್ ಅಂತ ಇಟ್ಟಿದ್ದಾರೆ. ಬಟ್ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ನನ್ನ ಹತ್ರ ಆಲ್ಮೋಸ್ಟ್ ತುಂಬ ಬಳೆಗಳಿದೆ, ಸುಮ್ಮನೆ ಯಾಕೆ ಅಂತ ಹೇಳಿಬಿಟ್ಟು ನಾನು ಅಲ್ಲೇನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಮುಂಚೆ ಎಲ್ಲ ಬರ್ತಿದ್ವಿ ಆಯಿತಾ, ಎತ್ತಿನ ಗಾಡಿನಲ್ಲಿ ಬರ್ತಾಯಿದ್ವಿ ಊರಿಂದ. ಎತ್ತಿನ ಗಾಡಿ ಎತ್ತಿನ ಗಾಡಿನಲ್ಲಿ ಇಡೀ ಫ್ಯಾಮಿಲಿ ಎಲ್ಲ ಬರ್ತಾಯಿದ್ವಿ. ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಸ್ನಾನ ಎಲ್ಲ ಮುಗಿಸಿ ದೇವ್ರ ದರ್ಶನ ಮಾಡಿ ಊಟ ಎಲ್ಲನೂ ಮಾಡ್ಕೊಂಡು ಹೋಗ್ತಾಯಿದ್ವಿ. ಅಷ್ಟು ಚೆನ್ನಾಗಿರ್ತಿತ್ತು ಇಲ್ಲಿ ಮುಂಚೆ ಎಲ್ಲ. ಬಟ್ ಇವಾಗ ನೋಡಿ ಈಗ ಯಾವ್ಯಾವುದೋ ಟೈಮಿಗೆ ಯಾರ್ಯಾರು ಎಲ್ಲರೂ ಅವ್ರವ್ರದ್ದೇ ಟೈಮಿಗೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಮುಂಚೆ ಅಂತೂ ಊರಲ್ಲಿದ್ದಾಗ ಈ ರೀತಿ ಬಂದು ಹೋಗ್ತಾಯಿದ್ವಿ. ಆವಾಗ ತುಂಬ ಖುಷಿ ಆಗ್ತೈತೆ ಆಯಿತಾ. ಆವಾಗ ಎಲ್ಲರ ಮನೇಲೂ ಒಂದೊಂದು ಥರ ಅಡುಗೆನ ಮಾಡ್ಕೊಂಡು ಬಂದಿರೋರು. ಆವಾಗ ಖುಷಿ ಆಗೋದು ಎಲ್ಲರ ಮನೆ ಊಟನೂ ಟೇಸ್ಟ್ ಮಾಡಲಿಕ್ಕೆ. ಹಾಗೆ ಚಿತ್ರಾನ್ನ, ಮೊಸರನ್ನ, ಪಲಾವು, ರೊಟ್ಟಿ, ಈ ಥರ ಎಲ್ಲನೂ ಎಲ್ಲರ ಮನೇಲೂ, ಅಂದರೆ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪತಿರ ಮನೆ ಎಲ್ಲರೂ ಆ ಥರ ಮಾಡ್ಕೊಂಡು ಬರೋರು. ತುಂಬ ಖುಷಿ ಆಗೋದಾಯ್ತಾ ಇಲ್ಲಿ ಬಂದು ಜಾತ್ರೆಯಲ್ಲಿ ಆ ಥರ ಎಲ್ಲ ಒಟ್ಟಿಗೆ ಊಟ ಮಾಡೋದಂದರೆ ಸಖತ್ ಚೆನ್ನಾಗಿತ್ತು ಮುಂಚೆ. ಇವಾಗಿನ ಹೋಲಿಸ್ಕೊಂಡ್ರೆ ಅವಾಗ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಬಟ್ ಇವಾಗ ನೋಡಿ, ಯಾವಾಗ ಬೇಕು ಅವಾಗ ಬರೋದು ಹೋಗೋದು, ಇದೇ ನನಗೆ ಅಷ್ಟೊಂದು ಖುಷಿ ಕೊಡಲಿಲ್ಲ ಆಯಿತಾ. ಬಟ್ ಓಕೆ, ನಾ ಇರೋದ್ರಲ್ಲಿ ಓಕೆ.
ಎಲ್ಲಿ?
ಹಾಗೆಯೇ ನಾನು ಕೂಡ ಇಲ್ಲಿ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೂ ಕೂಡ ಇತ್ತು, ಇಲ್ಲಿಗೂ ಕೂಡ ಬಂದು ದರ್ಶನ ಕೂಡ ಮಾಡ್ಕೊಂಡ್ವಿ. ಹಾಗೆ ನನಗೆ ಓ ನನಗೆ ರಾಯರು ಕು ರಾಯರ ಸನ್ನಿಧಿ ಇಲ್ಲಿದೆ ಅಂತಲೇ ನನಗೆ ಗೊತ್ತಿರಲಿಲ್ಲ ಆಯಿತಾ. ಆದರೂ ಇಲ್ಲಿ ರಾಯರ ಸನ್ನಿಧಿ ಸಿಕ್ಕಿದ್ದು ನನಗೆ ತುಂಬಾ ಖುಷಿ ಆಯಿತು.
ರಾಯರ್ದಲ್ಲ
ಹಾಗೆಯೇ ನಾನು ಗೊತ್ತಲ್ಲ ರಾಯರು ಅಂದರೆ ಸ್ವಲ್ಪ ಮುಂದೆನೇ ಇರ್ತೀನಿ. ಇಲ್ಲಿ ರಾಯರ ರಾಯರ ಮಂಟಪ ಇದೆ ಅಂತ ನನಗೆ ದೇವರಾಣೆ ಗೊತ್ತೇ ಇರಲಿಲ್ಲ. ಅದಾದಮೇಲೆ ನಾನು ಇಲ್ಲಿ ಬಂದಿದ್ದು ರಾಮೇಶ್ವರ ಟೆಂಪಲ್ ಹತ್ರಕ್ಕೆ. ಇದು ಹೊಳೆ ಹತ್ರನೇ ಇದೆ. ಈ ಹೊಳೆ ಹತ್ರ ವಿಶೇಷತೆ ಏನು ಅಂದರೆ ಮೀನುಗಳಿರುತ್ತೆ, ದೊಡ್ಡ ದೊಡ್ಡ ಮೀನುಗಳು, ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇಲ್ಲಿ ಎಲ್ಲರೂ ಕೂಡ ಕಡಲೆಕಾಯಿ ಆಗಿರ್ಬೋದು, ಪಾಪ್ಕಾರ್ನ್ ಆಗಿರ್ಬೋದು ಹಾಕ್ತಾರೆ ಮೀನುಗಳಿಗೆ. ಹಾಗೆಯೇ ನಾನಿಲ್ಲಿ ಶಿವನ ದರ್ಶನ ಅಂದರೆ ರಾಮೇಶ್ವರ ದೇವಸ್ಥಾನ ಇದೆಯಲ್ಲ, ಇಲ್ಲಿ ದೇವರ ದರ್ಶನ ಕೂಡ ಆಯಿತು. ನಾನು ಕೂಡ ದೇವ್ರ ದರ್ಶನನ ಮಾಡಿಕೊಂಡು ಮತ್ತೆ ರಿಟರ್ನು ಸ್ವಲ್ಪ ಅತ್ತೆ ಮನೆಗೆ ಹೋಗಬೇಕಾಗಿತ್ತು. ಇಲ್ಲಿಂದ ಅತ್ತೆ ಮನೆ ಆಗಿರ್ಬೋದು, ಅಮ್ಮನ ಮನೆ ಆಗಿರ್ಬೋದು ಸ್ವಲ್ಪ ಹತ್ರನೇ ಆಗುತ್ತೆ. ಹಾಗಾಗಿ ನಾನು ಕೂಡ ಇಲ್ಲಿ ದೇವರ ದರ್ಶನ ನೋಡಿ, ಹಳೇ ಕಾಲದ ದೇವಸ್ಥಾನ ಅಂದರೆ ಏನೋ ಒಂಥರ ಚೆನ್ನಾಗಿರುತ್ತಲ್ವ ನೋಡಿ. ಆ ಕಂಬಗಳಾಗಿರ್ಬೋದು ಎಷ್ಟು ಗಟ್ಟಿ ಇದೆ, ಮತ್ತು ಅಲ್ಲಿನ ಸುತ್ತಮುತ್ತ ಪರಿಸರ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಮುಂಚೆ ನಾವೆಲ್ಲ ಏನು ಗೊತ್ತಾ, ಮುಂಚೆ ಬರೋವು ಚಿಕ್ಕ ಮಕ್ಕಳಿದ್ದಾಗ ಅಲ್ಲಿ ಬಂದರೆ ದೇವಸ್ಥಾನದ ದರ್ಶನ ಎಷ್ಟೊತ್ತಿಗೆ ಆಗುತ್ತಪ್ಪ ಹಾಗೆ ಅಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರೋದು ಮುಂಚೆ ಎಲ್ಲ. ಬಟ್ ಇವಾಗ ಈ ಥರ ಸಂಜೆ ಟೈಮ್ ಬಂದರೆ ಏನು ಆರಾಮಾಗಿ ದರ್ಶನ ಆಗುತ್ತೆ, ತುಂಬ ಚೆನ್ನಾಗೂ ದರ್ಶನ ಆಗುತ್ತೆ ಆಯಿತಾ. ಅಷ್ಟೊಂದು ರಿಸ್ಕ್ ಅನ್ನೋದು ಇರೋದಿಲ್ಲ. ಹಾಗೆಯೇ ಇಲ್ಲಿ ಸ್ವಲ್ಪ ಅಷ್ಟು ಜನ ಇರಲಿಲ್ಲ, ಓಕೆ ಓಕೆ ಆಯಿತಾ. ಹಾಗೆಯೇ ನಾನು ಕೂಡ ದರ್ಶನ ಮಾಡಿಕೊಂಡು ದೇವರಿಗೆ ನಮಸ್ಕಾರನ ಹಾಕಿದೆ. ನಮ್ಮನೆಯವರು ಇಲ್ಲಿ ಬರಲಿಲ್ಲ, ಯಾಕೆ ಅಂದರೆ ಕಾರ್ ಪಾರ್ಕಿಂಗ್ ತುಂಬಾ ದೂರ ಇಟ್ಟಿದ್ದರು. ಹಾಗಾಗಿ ನಾವು ಕಾರ್ ತೊಗೊಂಡು ಬರ್ತೀವಿ, ನೀವು ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಈ ಟೆಂಪಲಿಗೆ ಬಂದು ದರ್ಶನನ ಕೂಡ ಮಾಡ್ಕೊಂಡೆ.
ಇಲ್ಲೇ ಇರ್ತೀರಿ ನೀವು. ನಾವು ಇಲ್ಲೇ ಇಟ್ಬಿಟ್ಟು ಜಾತ್ರೆ ಎಲ್ಲ
ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಹುಡುಗನ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ.
ಹಾಗೆ ನಾವು ದೇವ್ರ ದರ್ಶನ ಎಲ್ಲ ಮುಗಿಸಿ ನಾನು ಕೂಡ ಹೊರಗಡೆ ಬಂದೆ. ಅಷ್ಟರೊಳಗೆ ತುಂಬಾ ಕತ್ತಲೆ ಆಗೋಗಿತ್ತು. ಹಾಗೆ ನಾವು ಬೆಟ್ಟದಪುರಕ್ಕೆ ಹೋಗಬೇಕಿತ್ತು. ಬೆಟ್ಟದಪುರಕ್ಕೆ ಹೋಗಿ ಮತ್ತೆ ಹಾಸನ ಬರೋದಂದರೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಮತ್ತು ಮಾರ್ನಿಂಗ್ ಕ್ಲಾಸ್ ಇರೋದ್ರಿಂದ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಸರಿ ಅಂತ ಹೇಳಿ ಹಾಗೋ ಹಿಂಗೋ ಇಲ್ಲಿಂದ ನಾವು ಕೂಡ ಹೊರಟ್ವಿ. ಇಲ್ಲಿಂದ ಹೊರಟು ಬೆಟ್ಟದಪುರಕ್ಕೆ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸಿ ನಾವು ಮತ್ತೆ ನೈಟ್ ಹನ್ನೊಂದು ಗಂಟೆಗೆ ರೀಚ್ ಆದ್ವಿ ಹಾಸನಿಗೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಎಲ್ರಿಗೂ. ವಿಡಿಯೋ ಯಾರೆಲ್ಲ ಇನ್ನೂ ರಾಮನಾಥಪುರಕ್ಕೆ ಹೋಗಿಲ್ಲ ಒಮ್ಮೆ ವಿಸಿಟ್ ಮಾಡಿ ಬನ್ನಿ. ಅದು ಒಂದು ತಿಂಗಳಿರುತ್ತೆ. ಷಷ್ಠಿ ಹಬ್ಬದ ದಿನ ಸ್ಟಾರ್ಟಾಗಿ ಅಮಾವಾಸ್ಯೆ ಕಳೆದ ಮೇಲೆ ಇದು ಇದು ಕೂಡ ಈ ದೇವಸ್ಥಾನ ಎಂಡ್ ಆಗುತ್ತೆ. ಅಂದರೆ ಅಲ್ಲಿನ ಜಾತ್ರೆ ಎಲ್ಲ ಕ್ಲೋಸ್ ಆಗುತ್ತೆ. ಎನಿ ಟೈಮ್ ದೇವಸ್ಥಾನ ಓಪನ್ ಇರುತ್ತೆ ಆಯಿತಾ. ಮಾಮೂಲಿ ಡೇಸಲ್ಲಿ ಜಾತ್ರೆ ಇರೋ ದಿನಾನೇ ಅಂತಲ್ಲ, ಮಾಮೂಲಿ ಡೇಸಲ್ಲೂ ಓಪನ್ ಇರುತ್ತೆ. ಬಾಯ್ ಎಲ್ರಿಗೂ.